ನಮಸ್ಕಾರ. ಬಾಲಿವುಡ್ ನಟ ಅಕ್ಷಯ್ ಖನ್ನಾ ಸದ್ಯ ಚಾವಾ ಸಿನಿಮಾದಲ್ಲಿ ತಮ್ಮ ಮನೋಜ್ಞ ನಟನೆಯಿಂದಾಗಿ ಮೆಚ್ಚುಗೆಗೆ ಪಾತ್ರರಾಗ್ತಾ ಇದ್ದಾರೆ. ನೆಗೆಟಿವ್ ಶೇಡ್ನಲ್ಲಿ ಆಕ್ಟ್ ಮಾಡಿ ಸಿನಿ ಪ್ರಿಯರ ಮನಸ್ಸು ಗೆದ್ದಿದ್ದಾರೆ. ಇದೇ ಸಂದರ್ಭದಲ್ಲಿ ತಮ್ಮ ಹಳೆ ದಿನಗಳನ್ನ ಅಕ್ಷಯ್ ನೆನಪು ಮಾಡಿಕೊಂಡಿದ್ದಾರೆ. ಇದೇ ಮೊದಲ ಬಾರಿಗೆ ತಮ್ಮ ಬೋಳುತಲೆ ಬಗ್ಗೆಯೂ ಮಾತನಾಡಿದ್ದಾರೆ. ಕೂದಲು ನನ್ನ ಆತ್ಮವಿಶ್ವಾಸ ಕುಸಿಯುವಂತೆ ಮಾಡಿತ್ತು ಅಂತ ಹೇಳ್ಕೊಂಡಿದ್ದಾರೆ. ನನ್ನ ವಯಸ್ಸು 19-20 ವರ್ಷ ಇದ್ದಾಗಲೇ ನನ್ನ ತಲೆ ಕೂದಲು ಉದುರೋದಕ್ಕೆ ಆರಂಭ ಆಯ್ತು. ಆಗ ದಿನ ಬೆಳಗ್ಗೆ ಎದ್ದು ಕನ್ನಡಿ ಮುಂದೆ ನಿಂತು ನಾನು ಬೇಜಾರ್ ಮಾಡ್ಕೊಳ್ತಾ ಇದ್ದೆ. ಆಗೆಲ್ಲ ಬಾಲಿವುಡ್ ಹೀರೋ ಅಂದ್ರೆ ಲುಕ್, ಹೇರ್ ಸ್ಟೈಲ್ ಎಲ್ಲವೂ ಸಹ ಮ್ಯಾಟ್ರ್ ಆಗ್ತಾ ಇತ್ತು. ಆದ್ರೆ ಹೇರ್ ಫಾಲ್ ಇಂದ ನನಗೆ ತುಂಬಾ ನೋವಾಗ್ತಾ ಇತ್ತು ಎಂದಿದ್ದಾರೆ. ಒಬ್ಬ ಪಿಯಾನೋ ನುಡಿಸೋನಿಗೆ ಅವನ ಕೈ ಬೆರಳುಗಳೇ ಮಾಯ ಆಗ್ಬಿಟ್ರೆ ಹೇಗ್ ಆಗುತ್ತೋ ಹಾಗೆ ನನಗೂ ಫೀಲ್ ಆಗ್ತಾ ಇತ್ತು. ನೀವು ನಿದ್ರೆಯಿಂದ ಎದ್ದಾಗ ಸಡನ್ ಆಗಿ ನಿಮ್ಮ ದೃಷ್ಟಿ ಮಂಜಾಗಿ ಬಿಟ್ರೆ, ನೀವು ಏನನ್ನೂ ಓದೋದಕ್ಕೆ ಆಗ್ಲಿಲ್ಲ ಅಂದ್ರೆ ಹೇಗಾಗಬೇಡ, ಹಾಗೆ ತಲೆ ಕೂದಲು ಉದುರುವಿಕೆಯಿಂದ ನನಗೆ ಬೇಜಾರಾಗ್ತಾ ಇತ್ತು ಅಂತ ಹೇಳ್ಕೊಂಡಿದ್ದಾರೆ. ಆದ್ರೆ ಅದೆಲ್ಲವನ್ನ ಮೀರಿ ಅಕ್ಷಯ್ ಖನ್ನಾ ಇಂದು ಬಾಲಿವುಡ್ನಲ್ಲಿ ತನ್ನದೇ ಛಾಪನ್ನ ಮೂಡಿಸಿದ್ದಾರೆ.